ಪೂರ್ವೇಪಿ ಕರ್ದಮ ಪರಾಶರ ಪಾಂಡುಮುಖ್ಯಾಃ ಯತ್ಸೇವೆಯಾ ಗುಣಗಣಾಢ್ಯಮಪತ್ಯಮಾಪುಃ ತಂ ಪೂರ್ಣಸದ್ಗುಣತನಂ ಕರುಣಾಮೃತಾಬ್ಧಿಂ ನಾರಾಯಣಂ ಕುಲಪತಿಂ ಶರಣಂ ವ್ರಜೇಮ. ನಿರ್ಮಥ್ಯ ಉಗ್ರಭವಾರ್ಣವೇ ನಿಜಮನೋಭೀಷ್ಟಂ ದಿಶಾಮೀತಿ ಯತ್ಸಮ್ಯಕ್ ಜ್ಞಾಪಯಿತುಂ ಕರೇಣ ವಿಲಸನ್ಮಂಥಾನಂ ಅನ್ಯೇನ ಚ ರಮ್ಯಂ ದಾಮದತನ್ಮಹೇಶ ರಜತಗ್ರಾಮಶ್ರಿಯೋಲಂಕೃತಿಃ ಕರ್ಮಂದೀಶ್ವರಭಕ್ತಿಬಂಧನವಶಃ ಪ್ರೀತೋಸ್ತು ಕೃಷ್ಣಪ್ರಭುಃ. ಪಾಪಾವಲಿ ಪಾಟನಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚಿತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯನ್ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತೆ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ನಾಲ್ಕನೇ ಪರ್ಯಾಯದ, ಚತುರ್ಥ ಪರ್ಯಾಯದ ವಿಶ್ವಗೀತಾ ಪರ್ಯಾಯದ ಈ ಒಂದು ಸಂದರ್ಭದಲ್ಲಿ ಶ್ರೀಮದ್ ಆಚಾರ್ಯರ, ಶ್ರೀ ಮಧ್ವಾಚಾರ್ಯರ ಭಾವಚಿತ್ರವುಳ್ಳ ಅಂಚೆ ಚೀಟಿಯ ಈ ಒಂದು ಉದ್ಘಾಟನೆ ನಡೀತಾ ಇರುವುದು ಇದು ಶ್ರೀಕೃಷ್ಣನಿಗೆ ಅತ್ಯಂತ ಒಂದು ಪ್ರಿಯವಾದಂತಹ ಕಾರ್ಯ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಶ್ರೀಕೃಷ್ಣ ಶ್ರೀ ಮಧ್ವಾಚಾರ್ಯರ ಭಕ್ತಿಗೆ ಒಲಿದು ದ್ವಾರಕೆಯಿಂದ ಉಡುಪಿಗೆ ಓಡಿ ಬಂದ. ಶ್ರೀ ವಾದಿರಾಜ ಸ್ವಾಮಿಗಳವರು ಇದನ್ನು ಬಹಳ ಸುಂದರವಾಗಿ ವರ್ಣನೆ ಮಾಡ್ತಾರೆ. ದ್ವಾರಾವತೀಂ ಸಕಲ ಭಾಗ್ಯವತೀಂ ಉಪೇಕ್ಷ್ಯ ಗೋಪಾಲ ಬಾಲ ಲಲನ ಕರಪೂಜನಂಚ ವಾರ್ಧಿಂ ವಧೂಗೃಹಮತೀತ್ಯ ಸಮಧ್ವನಾಥಃ ಯತ್ರಾಸ್ತಿ ತದ್ರಜತಪೀಠ ಪುರಂ ಗರಿಯಃ ಅಂತ ಹೇಳಿ ಶ್ರೀಕೃಷ್ಣ ದ್ವಾರಕೆಯಲ್ಲಿದ್ದವನು ಉಡುಪಿಗೆ ಶ್ರೀ ಮಧ್ವರ ಭಕ್ತಿಗೆ ಆಕರ್ಷಿತನಾಗಿ ಓಡಿ ಬಂದ ಅಂತ ಹೇಳಿ ವರ್ಣನೆ ಮಾಡ್ತಾರೆ. ವಸ್ತುತಃ ದ್ವಾರಕೆ ಶ್ರೀಕೃಷ್ಣನೇ ನಿರ್ಮಾಣ ಮಾಡಿದ ಕಸ್ಟಮೈಸ್ಡ್ ಸಿಟಿ ಅದು. ತನಗೆ ಹೇಗೆ ಬೇಕೋ ಹಾಗೆ ದ್ವಾರಕೆಯನ್ನು ನಿರ್ಮಾಣ ಮಾಡಿದ್ದಾನೆ. 16,000 ಹೆಂಡಂದಿರಿಗೆ ಬೇಕಾದ ಪ್ರತ್ಯೇಕ ಪ್ರತ್ಯೇಕ ಅರಮನೆಗಳು, ಪ್ಯಾಲೇಸ್ಗಳು, ಏನೇನು ಬೇಕೋ ಅದೆಲ್ಲವನ್ನು ಕೂಡ ದ್ವಾರಕೆಯಲ್ಲಿ ನಿರ್ಮಾಣ ಮಾಡಿದ್ದಾನೆ. ಸಕಲ ಭಾಗ್ಯವತಿ, ಎಲ್ಲ ಭಾಗ್ಯಗಳೂ ಉಂಟು. ಆದರೂ ಕೃಷ್ಣನಿಗೆ ಅದು ಬೇಡ ಅಂಥೇಳಿ ಅನಿಸ್ತಂತೆ.
ಹಾಗೆಯೇ ದ್ವಾರಕೆ ಬೇಡ ಅಂತೇಳಿ ಇದ್ದರೆ ಬಹಳ ಬೇಡಿಕೆ ಇದ್ದದ್ದು ನಂದಗೋಕುಲಕ್ಕೆ ಪುನಃ ವಾಪಸ್ಸು ಬಾ ಅಂತ ಹೇಳಿ ಗೋಪಿಕೆಯರೆಲ್ಲ ಪ್ರಾರ್ಥನೆ ಮಾಡ್ತಾಯಿದ್ರು. ಆದರೂ ಕೃಷ್ಣ ಅಲ್ಲಿಗೂ ಹೋಗಲಿಲ್ಲ. ಗೋಪಾಲ ಬಾಲ ಲಲನ ಕರಪೂಜನಂಚ, ಇನ್ನೂ ಅದು ಬೇಡ ಅಂತೇಳಿ ಹೇಳಿದರೆ ವಾದಿರಾಜ ಸ್ವಾಮಿಗಳು ಹೇಳ್ತಾರೆ, ಎಲ್ಲ ಗಂಡಸರಿಗೂ ಇರತಕ್ಕಂಥ ಒಂದು ಆಕರ್ಷಕ ಸ್ಥಳ ಯಾವುದು ಅಂತೇಳಿ ಹೇಳಿದರೆ ಮಾವನ ಮನೆ, ಹೆಂಡತಿಯ ಮನೆ. ಹೆಂಡತಿಯ ಮನೆಗೆ ಹೋದರೆ ಅಲ್ಲಿ ಅಳಿಯನಿಗೆ ರಾಜೋಪಚಾರ ಸಲ್ತದೆ. ಅಳಿಯ ದೇವರು ಅಂತ ಹೇಳಿ ಪ್ರಸಿದ್ಧ. ಆದ್ದರಿಂದ ಒಬ್ಬ ಸಂಸ್ಕೃತ ಕವಿ ಹೇಳ್ತಾನೆ, ಜಾಮಾತ ದಶಮೋ ಗೃಹ ಅಂತೇಳಿ. ಅಳಿಯ ಮನೆಗೆ ಬಂದ ಅಂತೇಳಿ ಹೇಳಿದರೆ 10ನೇ ಗ್ರಹಚಾರ ಬಂದ ಹಾಗೆ ಅಂತೇಳಿ. 9 ಗ್ರಹಗಳು ಪ್ರಸಿದ್ಧ, 10ನೇ ಗ್ರಹ ಯಾವುದಂದರೆ ಅಳಿಯ ಅಂತ ಹೇಳಿ. ಸಕಲೋಪಚಾರಗಳು ಅವನಿಗೆ ಸಲ್ಲಬೇಕು. ಎಲ್ಲ ಗಂಡಂದರಿಗೂ ಇರತಕ್ಕಂತಹ ಒಂದೇ ಒಂದು ಸ್ಥಿರವಾದ ಉಪಚಾರ ಸಿಗತಕ್ಕಂಥ ಸ್ಥಳ ಅಂದರೆ ಮಾವನ ಮನೆ. ಕೃಷ್ಣನಿಗೆ ದ್ವಾರಕ್ಕೆ ಬೋರಾಯಿತು ಹೇಳಿದರೆ ತನ್ನ ಹೆಂಡತಿಯ ಮನೆಗೆ ಹೋಗ್ಬೋದಿತ್ತು, ಲಕ್ಷ್ಮೀದೇವಿಯ ಮನೆ. ಅದು ಯಾವುದಂದರೆ ಸಮುದ್ರ. ಕೃಷ್ಣ ಅದನ್ನು ಪರಿತ್ಯಾಗ ಮಾಡಿದ. ದ್ವಾರಕೆಯಿಂದ ಹೊರಟವನು ಸಮುದ್ರದ ಮೇಲೆ, ಬೈಪಾಸ್ ಮೇಲೆ ಉಡುಪಿಗೆ ಬರ್ತಾನೆ. ಸಮುದ್ರದೊಳಗೆ ಹೋಗಲಿಲ್ಲ, ಹೆಂಡತಿಯ ಮನೆಗೂ ಹೋಗಲಿಲ್ಲ. ಮತ್ತೆ ನೇರವಾಗಿ ಉಡುಪಿಗೆ ಬಂದ. ಕಾರಣ ಏನು ಹೇಳಿದರೆ, ಶ್ರೀ ಮಧ್ವಾಚಾರ್ಯರ ಭಕ್ತಿಗೆ ಆಕರ್ಷಿತನಾಗಿ ಕೃಷ್ಣ ಎಲ್ಲವನ್ನೂ ಬಿಟ್ಟು ಉಡುಪಿಗೆ ಬಂದಿದ್ದಾನೆ. ಆದ್ದರಿಂದ ಮಧ್ವಾಚಾರ್ಯರ ಭಕ್ತಿಯ ಒಂದು ಫಲ ಅದು ಕೃಷ್ಣ ಉಡುಪಿಯಲ್ಲಿದ್ದಾನೆ ಅಂತ ಹೇಳಿ ವಾದಿರಾಜ ಸ್ವಾಮಿಗಳವರು ವರ್ಣನೆ ಮಾಡ್ತಾರೆ. ಅಂತಹ ಮಧ್ವಾಚಾರ್ಯರ ಒಂದು ತತ್ವವನ್ನು ಪ್ರಚಾರ ಮಾಡತಕ್ಕಂತಹ ಈ ಒಂದು ದೊಡ್ಡ ಕೆಲಸ, ಅಂಚೆ ಚೀಟಿಯ ಒಂದು ಬಿಡುಗಡೆ, ಅದು ಕೃಷ್ಣನಿಗೆ ಅತ್ಯಂತ ಪ್ರಿಯವಾದಂತಹ ಕೆಲಸ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಅಂತಹ ಒಂದು ದೊಡ್ಡ ಕಾರ್ಯವನ್ನು ಮಾಡಿದ ಸರ್ಕಾರವನ್ನು ನಾವು ವಿಶೇಷವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ಶ್ರೀ ಮಧ್ವಾಚಾರ್ಯರು ಕೃಷ್ಣನನ್ನು ನಮ್ಮ ನಾಡಿಗೆ ತಂದುಕೊಟ್ಟದ್ದು ಮಾತ್ರ ಅಲ್ಲ, ಜಗತ್ತಿಗೆ ಮಾರ್ಗದರ್ಶನ ಮಾಡಿದಂತಹ ಬಹಳ ದೊಡ್ಡ ಗುರುಗಳು. ಶ್ರೀ ಮಧ್ವಾಚಾರ್ಯರ ಒಂದು ಸಿದ್ಧಾಂತ ಏನಿದೆ ಅದು ಇಡೀ ಜಗತ್ತಿನಲ್ಲಿ ಇವತ್ತು ಅತ್ಯಂತ ಮಾನ್ಯವಾದಂತಹ ಸಿದ್ಧಾಂತ. ವೇದಾಂತ ಪ್ರಪಂಚದಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ಸಿದ್ಧಾಂತ ಅತ್ಯಂತ ರಿಫೈನ್ಡ್ ಆದಂತಹ, ಅತ್ಯಂತ ಒಂದು ನಿಷ್ಕೃಷ್ಟವಾದಂತಹ, ಅತ್ಯಂತ ಒಂದು ಸಮರ್ಥವಾದಂತಹ ಒಂದು ವೇದಾಂತ. ದ್ವೈತ ಸಿದ್ಧಾಂತದ ಆಧಾರದಲ್ಲಿ ಜಗತ್ತಿನ ಎಲ್ಲ ವ್ಯಾಪಾರಗಳು ಕೂಡ ನಡೀತಾ ಇದೆ ಅಂತ ಹೇಳಿ ನಾವು ಗಮನಿಸಬಹುದು. ಶ್ರೀ ಮಧ್ವಾಚಾರ್ಯರು ಹೇಳ್ತಾರೆ, ಪ್ರತಿಯೊಂದು ವ್ಯಕ್ತಿಯೂ ಕೂಡ, ಪ್ರತಿಯೊಂದು ವಸ್ತುವೂ ಕೂಡ ಒಂದರ ಹಾಗೆ ಒಂದು ಇಲ್ಲ, ಒಂದರ ಹಾಗೆ ಒಂದು ಅಲ್ಲ ಅಂತ. ಪ್ರತಿಯೊಂದಕ್ಕೂ ತನ್ನದೇ ಆದಂಥ ಅಸ್ತಿತ್ವ ಇದೆ ಅಂತ. ಈ ಒಂದು ತತ್ವದ ಆಧಾರದಲ್ಲಿ ಇವತ್ತು ನಮ್ಮ ಎಲ್ಲ ಜಗತ್ತಿನ ಕ್ರಿಯೆಗಳು ನಡೀತಾ ಇದೆ.
ಎಲ್ಲ ಒಂದು ವ್ಯವಹಾರಗಳ ಮೂಲ ಯಾವುದಂದರೆ ಫಿಂಗರ್ ಪ್ರಿಂಟ್. ಫಿಂಗರ್ ಪ್ರಿಂಟ್ ಇಲ್ಲ ಅಂತೇಳಿ ಹೇಳಿದರೆ ಇವತ್ತು ವ್ಯವಸ್ಥೆಗಳನ್ನೇ ಮಾಡೋದು ಕಷ್ಟ ಆಗ್ತದೆ. ಬ್ಯಾಂಕ್ ಅಕೌಂಟ್ಗಳನ್ನು ಕಂಟ್ರೋಲ್ ಮಾಡೋದು, ಈ ಫ್ರಾಡ್ಗಳನ್ನೆಲ್ಲ ಕಂಟ್ರೋಲ್ ಮಾಡೋದು ಬಹಳ ಕಷ್ಟ ಆಗ್ತದೆ. ಫಿಂಗರ್ ಪ್ರಿಂಟ್ ಅಂತ ಹೇಳಿ ಇದ್ದದ್ದರಿಂದ ಇವತ್ತು ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿ ನಡೀತದೆ. ಮಧ್ವಾಚಾರ್ಯ ಹೇಳ್ತಾರೆ, ಒಬ್ಬನ ಕೈಯ ಫಿಂಗರ್ ಪ್ರಿಂಟ್ ಏನುಂಟು ಅದು ಇನ್ನೊಬ್ಬನ ಕೈಯ ಫಿಂಗರ್ ಪ್ರಿಂಟಿಗೆ ಟ್ಯಾಲಿ ಆಗುವುದಿಲ್ಲ. ಪ್ರತಿಯೊಬ್ಬರ ಫಿಂಗರ್ ಪ್ರಿಂಟು ಕೂಡ ಅದು ಬೇರೆಯೇ. ಆದ್ದರಿಂದ ಜಗತ್ತಿನಲ್ಲಿ ಇರತಕ್ಕಂತಹ ಪ್ರತಿಯೊಂದು ವಸ್ತುವು ಕೂಡ ಅದು ವಿಭಿನ್ನವಾದದ್ದು, ಪ್ರತಿಯೊಂದು ವಸ್ತುವು ಕೂಡ ವಿವಿಕ್ತವಾದದ್ದು, ವಿಶಿಷ್ಟವಾದದ್ದು ಎಂಬಂತಹ ಒಂದು ಬಹಳ ಶ್ರೇಷ್ಠವಾದಂತಹ ಸಿದ್ಧಾಂತವನ್ನು ಶ್ರೀ ಮಧ್ವಾಚಾರ್ಯರು ಶಾಸ್ತ್ರಗಳ ಆಧಾರದ ಮೇಲೆ, ವೇದಗಳ ಆಧಾರದ ಮೇಲೆ, ಬ್ರಹ್ಮಸೂತ್ರಗಳ ಉಪನಿಷತ್ತುಗಳ ಆಧಾರದ ಮೇಲೆ ಅತ್ಯಂತ ಸುಂದರವಾದಂತಹ ಒಂದು ಸಿದ್ಧಾಂತವನ್ನು, ವೇದಾಂತವನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಭಾರತದ ಮೂರು ಪ್ರಸಿದ್ಧವಾದಂತಹ ವೇದಾಂತಗಳಲ್ಲಿ ಅದ್ವೈತ, ವಿಶಿಷ್ಟಾದ್ವೈತ, ದ್ವೈತ ವೇದಾಂತಗಳಲ್ಲಿ ಶ್ರೀ ಮಧ್ವಾಚಾರ್ಯರ ದ್ವೈತ ವೇದಾಂತವನ್ನು ಅಮೇರಿಕದಲ್ಲಿ ವರ್ಲ್ಡ್ ವಂಡರ್ ಅಂತ ಹೇಳಿ ಕರೆದಿದ್ದಾರೆ ಒಬ್ಬರು ವಿಜ್ಞಾನಿಗಳು. ಜಗತ್ತಿನ 8ನೆಯ ಅದ್ಭುತ ಅಂದರೆ ಅದು ದ್ವೈತ ಸಿದ್ಧಾಂತ. ಇಷ್ಟು ಒಂದು ಆ್ಯಕ್ಯುರೇಟಾಗಿ, ಇಷ್ಟು ಒಂದು ಸಮರ್ಥವಾಗಿ ಎಲ್ಲ ವಸ್ತುಗಳನ್ನು ಕೂಡ ವಿವೇಚನೆ ಮಾಡಿದಂತಹ ಒಂದು ಸಿದ್ಧಾಂತ ಇದ್ದರೆ ಅದು ಮಧ್ವಾಚಾರ್ಯರು 800 ವರ್ಷಗಳ ಹಿಂದೆ ನೀಡಿದಂತಹ ಒಂದು ಶ್ರೇಷ್ಠವಾದಂತಹ ದ್ವೈತ ಸಿದ್ಧಾಂತ ಎಂಬುದಾಗಿ ಅನೇಕ ವಿಜ್ಞಾನಿಗಳು ಕೂಡ ಅದನ್ನು ಕೊಂಡಾಡಿದ್ದಾರೆ. ಇವತ್ತು ವಿಜ್ಞಾನಿಗಳು ಏನೇನು ಹೊಸತನ್ನು ಕಂಡುಹಿಡ್ತಾ ಇದ್ದಾರೆ ಅದನ್ನು ಆಚಾರ್ಯರು ಮೊದಲೇ ಅವರು ತೋರಿಸಿಕೊಟ್ಟಿದ್ದಾರೆ. ಎಲ್ಲ ಸಸ್ಯಗಳಲ್ಲಿಯೂ ಕೂಡ ಜೀವಾಂಶಗಳು ಇವೆ. ಅದೇ ರೀತಿ ಈ ಉತ್ಕರ್ಷಾನಂತ್ಯ, ಅಪಕರ್ಷಾನಂತ್ಯ, ಮ್ಯಾಕ್ರೋ ವರ್ಲ್ಡ್ ಮತ್ತು ಮೈಕ್ರೋ ವರ್ಲ್ಡ್ ಇದು ಕೂಡ ಇನ್ಫಿನಿಟಿ ಎಂಬುದಂತಹ ಈ ಸಿದ್ಧಾಂತವನ್ನು ಮೊಟ್ಟ ಮೊದಲಿಗೆ ತೋರಿಸಿಕೊಟ್ಟವರು ಶ್ರೀಮಧ್ವಾಚಾರ್ಯರು. ಅಂತಹ ಶ್ರೀಮದ್ ಆಚಾರ್ಯರ ವೇದಾಂತದ ಒಂದು ಗರಿಮೆಯನ್ನು ಗಮನಿಸಿ ಇವತ್ತು ಸರ್ಕಾರ ಶ್ರೀಮಧ್ವಾಚಾರ್ಯರಿಗೆ ಒಂದು ಉತ್ತಮವಾದಂತಹ ಗೌರವವನ್ನು ನೀಡಿದ್ದಕ್ಕೆ ನಾವು ಸರ್ಕಾರವನ್ನು ಅಭಿನಂದಿಸ್ತಾ ಇದ್ದೇವೆ. ಈ ಒಂದು ಸಂದರ್ಭದಲ್ಲಿ ಶ್ರೀ ಮಧ್ವ ಸಿದ್ಧಾಂತ ಎಂಬುದು ಅದು ಜಗತ್ತಿಗೆ ಅತ್ಯಂತ ಉಪಯುಕ್ತವಾದಂತಹ ಒಂದು ವಿಶಿಷ್ಟವಾದಂತಹ ಸಿದ್ಧಾಂತ ಎಂಬುದನ್ನು ನಾವು ಗುರುತಿಸ್ತಾ ಇದ್ದೇವೆ. ಶ್ರೀಮದ್ ಆಚಾರ್ಯರದ್ದು ನಡು ಸಿದ್ಧಾಂತ. ಇವತ್ತು ಬಲಪಂಥ, ಎಡಪಂಥ ಬಹಳ ಪ್ರಸಿದ್ಧವಾಗಿದೆ. ಆದರೆ ಶ್ರೀ ಮಧ್ವಾಚಾರ್ಯರದ್ದು ನಡುಪಂಥ. ಮಧ್ವಾಚಾರ್ಯರು ಹೇಳ್ತಾರೆ, ಎಲ್ಲವನ್ನೂ ಕೂಡ ಸಮತೋಲನದಲ್ಲಿ ಕಾಯ್ದುಕೊಂಡು ಹೋಗಬೇಕು ಎಂಬುದು ಆಚಾರ್ಯರ ಸಿದ್ಧಾಂತ. ಒಂದು ಕಡೆ ವಾಲಬಾರದು, ಎಲ್ಲವನ್ನು ಕೂಡ ನಾವು ತೂಗಿಕೊಂಡು ಸಮತೋಲನ ಮಾಡಿಕೊಂಡು ಹೋಗಬೇಕು. ಆದ್ದರಿಂದಲೇ ಮಧ್ವಾಚಾರ್ಯರ ತಂದೆಯ ಹೆಸರು ನಡುಮನೆ ಮಧ್ಯಗೇಹ ಭಟ್ಟರು. ಮಧ್ಯಗೇಹ ಭಟ್ಟರ ಮಗನ ಸಿದ್ಧಾಂತ ಅದು ನಡು ಸಿದ್ಧಾಂತ. ಆದ್ದರಿಂದ ನಡು ಸಿದ್ಧಾಂತದ ಅವಶ್ಯಕತೆ ಇವತ್ತು ಬಹಳ ಇದೆ. ಇವತ್ತು ಜಗತ್ತಿನಲ್ಲಿ ಎರಡು ಅತಿರೇಕಗಳನ್ನು ನಾವು ನೋಡ್ತಾ ಇದ್ದೇವೆ. ಬಲಾತಿರೇಕ, ಎಡಾತಿರೇಕಗಳನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತು ಜಗತ್ತಿನ ಸುಸ್ಥಿತಿಗೆ ಬೇಕಾದದ್ದು ನಡು ಸಿದ್ಧಾಂತ, ನಡುಪಂಥ. ಅಂತಹ ನಡುಪಂಥವನ್ನು ಪ್ರತಿಪಾದನೆ ಮಾಡಿದವರು ಶ್ರೀ ಮಧ್ವಾಚಾರ್ಯರು. ಕೃಷ್ಣನ ಭಗವದ್ಗೀತೆಯ ಒಂದು ವೇದಾಂತಕ್ಕೆ ಅನುಸಾರವಾಗಿ ನಡು ಸಿದ್ಧಾಂತವನ್ನು, ನಡುಪಂಥವನ್ನು ಜಗತ್ತಿಗೆ ನೀಡಿದವರು ಶ್ರೀ ಮಧ್ವಾಚಾರ್ಯರಾಗಿದ್ದಾರೆ. ಕೃಷ್ಣ ಗೀತೆಯಲ್ಲಿ ಹೇಳ್ತಾನೆ, ಸಮತ್ವಂ ಯೋಗ ಉಚ್ಯತೆ, ಸುಖ ದುಃಖೇ ಸಮಯಕೃತ್ವ ಲಾಭಾಲಾಭವು ಜಯಾಜಯೋ ಎಂಬುದಾಗಿ ಕೃಷ್ಣ ಎಲ್ಲವನ್ನು ಕೂಡ ತೂಗಿಕೊಂಡು ಹೋಗಬೇಕು, ಸಮತ್ವವನ್ನು ಕಾಯ್ದುಕೊಂಡು ಇರಬೇಕು. ಜಗತ್ತು ಈ ಸಮತ್ವ ಬ್ಯಾಲೆನ್ಸಿನ ಮೇಲೆ ನಿಂತಿದೆ ಹೊರತು ಒಂದು ಕಡೆಗೆ ವಾಲಬಾರದು, ಎಲ್ಲವನ್ನು ಕೂಡ ತೂಗಿಕೊಂಡು ಹೋಗಬೇಕು ಎಂಬುದು ಶ್ರೀಕೃಷ್ಣನ ಗೀತಾ ಸಿದ್ಧಾಂತ. ಆದ್ದರಿಂದ ಎಲ್ಲವನ್ನು ಕೂಡ ಯಾವುದೇ ಸಂದರ್ಭದಲ್ಲಿಯೂ ತುಂಬ ದುಃಖವಾದರೂ ತುಂಬ ಒಂದು ಸಂತೋಷವಾದರೂ ಮನುಷ್ಯ ಬ್ಯಾಲೆನ್ಸ್ ಕಳ್ಕೊಳ್ಬಾರದು, ಯಾವಾಗಲೂ ಕೂಡ ಬ್ಯಾಲೆನ್ಸ್ಡ್ ಆಗಿರಬೇಕು ಎಂಬುದು ಕೃಷ್ಣ ಗೀತೆಯಲ್ಲಿ ಏನು ಹೇಳ್ತಾನೆ ಅದೇ ಸಿದ್ಧಾಂತವನ್ನು ಶ್ರೀ ಮಧ್ವಾಚಾರ್ಯರು ತನ್ನ ವೇದಾಂತದಲ್ಲಿ ಪ್ರತಿಪಾದನೆ ಮಾಡ್ತಾರೆ. ಅಂತಹ ಆಚಾರ್ಯರ ವೇದಾಂತದ ಅವಶ್ಯಕತೆ ಇಂದಿನ ದಿವಸ ಅದು ಬಹಳ ಅವಶ್ಯಕವಾಗಿದೆ. ಜಗತ್ತು ಇವತ್ತು ಒಂದು ಕಡೆ ವಾಲ್ತಾ ಇದೆ, ಅತಿರೇಕ ಸಿದ್ಧಾಂತದ ಕಡೆಗೆ ಹೋಗ್ತಾ ಇದೆ. ಅಂತಹ ಒಂದು ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡಿಕೊಂಡು ಎಲ್ಲರನ್ನೂ ತೂಗಿಸಿಕೊಂಡು ಹೋಗತಕ್ಕಂತಹ ಒಂದು ಸಿದ್ಧಾಂತದ ಅವಶ್ಯಕತೆ ಬಹಳ ಇದ್ದು, ಅಂತಹ ಒಂದು ಶ್ರೇಷ್ಠವಾದಂತಹ ಸಿದ್ಧಾಂತವನ್ನು ಶ್ರೀ ಮಧ್ವಾಚಾರ್ಯರು 800 ವರ್ಷಗಳ ಹಿಂದೆಯೇ ಈ ನೆಲದಿಂದ ಜಗತ್ತಿಗೆ ನೀಡಿದ್ದಾರೆ. ಅಂತಹ ಸಿದ್ಧಾಂತಕ್ಕೆ ಗೌರವ ನೀಡುವ ಈ ಒಂದು ರೂಪದಲ್ಲಿ ನಮ್ಮ ಸರ್ಕಾರ ಅಂಚೆ ಚೀಟಿಯ ಮುಖಾಂತರ ಶ್ರೀ ಮಧ್ವಾಚಾರ್ಯರಿಗೆ ಏನೊಂದು ದೊಡ್ಡ ಗೌರವವನ್ನು ಸಲ್ಲಿಸಿದೆ. ಅದಕ್ಕೋಸ್ಕರ ನಮ್ಮ ಸರ್ಕಾರಗಳನ್ನು, ನಮ್ಮ ಯೂನಿವರ್ಸಿಟಿಗಳನ್ನು ಕೂಡ ನಾವು ಅಭಿನಂದಿಸ್ತಾ ಇದ್ದೇವೆ. ಮಣಿಪಾಲದ ಮಾಹೆ ಯೂನಿವರ್ಸಿಟಿಯವರು ಈ ಒಂದು ಪ್ರಸ್ತಾಪವನ್ನು ಕಳುಹಿಸಿ ಸರ್ಕಾರಕ್ಕೆ ಈ ಒಂದು ಮನವಿಯನ್ನು ಕಳುಹಿಸಿದ್ದನ್ನು ಸರ್ಕಾರ ಇವತ್ತು ಅಂಗೀಕರಿಸಿ ನಮ್ಮ ಪರ್ಯಾಯ ಕಾಲದಲ್ಲಿ ಆ ಒಂದು ಸತ್ಕಾರ್ಯವನ್ನು ನಡೆಸಿದೆ. ಅಂತಹ ಒಂದು ಯೂನಿವರ್ಸಿಟಿಗೂ ಕೂಡ, ವಿಶ್ವವಿದ್ಯಾಲಯಕ್ಕೂ ಕೂಡ ನಾವು ವಿಶೇಷವಾದ ಅಭಿನಂದನೆಯನ್ನು ಇವತ್ತು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಜನ್ಮ ನಕ್ಷತ್ರದ ದಿವಸ ಈ ಒಂದು ದೊಡ್ಡ ಗುರುಗಳಿಗೆ ಸಲ್ಲಿಸ್ತಕ್ಕಂಥ ಈ ಗೌರವ ನಮಗೂ ಕೂಡ ತುಂಬ ಸಂತೋಷವನ್ನು ನೀಡಿದೆ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಬರ್ತ್ಡೇ ಅಂತೇಳಿ ಹೇಳಿದರೆ ಇದು ಯಾವುದೇ ಒಂದು ಸಂಭ್ರಮವನ್ನು ಆಚರಿಸುವ ಸಂದರ್ಭ ಅಲ್ಲ. ಶಾಸ್ತ್ರದಲ್ಲಿ ಹೇಳ್ತಾರೆ, ಬರ್ತ್ಡೇ ಅಂತೇಳಿ ಹೇಳಿದರೆ ಗುರುಗಳಿಗೆ, ಹಿರಿಯರಿಗೆ, ದೇವರಿಗೆ ನಾವು ಕೃತಜ್ಞತೆಯನ್ನು ಸಮರ್ಪಣೆ ಮಾಡತಕ್ಕಂತಹ, ಪ್ರತ್ಯರ್ಪಣೆ ಮಾಡತಕ್ಕಂತಹ ಒಂದು ಸುಸಂದರ್ಭ. ನಮ್ಮ ಈ ಬರ್ತ್ಡೇ ಸಂದರ್ಭದಲ್ಲಿ ನಮ್ಮ ವಿಶ್ವಗುರುಗಳಾದಂತಹ ಶ್ರೀ ಮಧ್ವಾಚಾರ್ಯರಿಗೆ ಒಂದು ಗೌರವದ ಪ್ರತ್ಯರ್ಪಣವನ್ನು ಮಾಡ್ತಾ ಇರುವ ಸಂದರ್ಭ.
ಅವಕಾಶ ನಮಗೆ ದೊರಕಿ ಬಂದದ್ದು ಇದು ಅತ್ಯಂತ ಸುಯೋಗ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಇಂತಹ ಒಂದು ಸುಯೋಗವನ್ನು ನಮಗೆ ಒದಗಿಸಿಕೊಟ್ಟಂತಹ ಎಲ್ಲ ಭಕ್ತರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಅಂಚೆ ಚೀಟಿ ಸಮಾರಂಭಕ್ಕೆ, ಬಿಡುಗಡೆಯ ಈ ಸಮಾರಂಭಕ್ಕೆ ಅಷ್ಟಮಠಗಳಲ್ಲಿ ಹಿರಿಯ ಯತಿಗಳಾದಂತಹ ಶ್ರೀ ವಿಶ್ವಪ್ರಿಯ ತೀರ್ಥರು ಇವತ್ತು ಆಗಮಿಸಿ ಈ ಒಂದು ಸಮಾರಂಭವನ್ನು ಅವರು ತುಂಬ ಮೆರುಗುಗೊಳಿಸಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ, ನಮ್ಮ ಜನ್ಮ ನಕ್ಷತ್ರದ ಸಂದರ್ಭದಲ್ಲಿ ವಿಶೇಷವಾದಂತಹ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ವಿಶ್ವಪ್ರಿಯರ ಆಗಮನದಿಂದ ಶ್ರೀಮದ್ ಆಚಾರ್ಯರ ಸಿದ್ಧಾಂತವೂ ಕೂಡ ವಿಶ್ವಪ್ರಿಯ ಆಗುವಂತೆ ಆಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಈ ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಶಿವಕುಮಾರ್ ಅವರು ಆಗಮಿಸಿದ್ದು ನಮಗೆ ತುಂಬ ಒಂದು ಸಂತೋಷವನ್ನು ನೀಡಿದೆ. ಶಿವಕುಮಾರ್ ಅವರಿಗೂ ನಮಗೂ 35 ವರ್ಷಗಳ ಒಂದು ವಿಶೇಷವಾದ ಬಾಂಧವ್ಯ ಇದೆ. ನಮ್ಮ ಎರಡನೇ ಪರ್ಯಾಯ ಕಾಲದಲ್ಲಿ 92ನೇ ಇಸುವಿಯಲ್ಲಿ ನಾವು ಲಕ್ಷ ಗೀತಾ ಲೇಖನ ಯಜ್ಞ ಎಂಬುದಾಗಿ 1 ಲಕ್ಷ ಜನರಿಂದ ಭಗವದ್ಗೀತೆ ಬರೆಸ್ತಕ್ಕಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಆವಾಗ 1 ಲಕ್ಷ ಪುಸ್ತಕಗಳನ್ನು ಪ್ರಿಂಟ್ ಮಾಡಿಸಿದಾಗ ಆ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದು ನಮ್ಮ ಶಿವಕುಮಾರ್ ಅವರು ಬೆಂಗಳೂರಿನ ಕೇಶವ ಕೃಪಾದಲ್ಲಿ. ಆವಾಗ ಅವರು ಜೈಲು ಮಂತ್ರಿ ಆಗಿದ್ದರು. ನಾವು ಹೇಳಿದ್ದೇವೆ, ನೀವು ಜೈಲು ಮಂತ್ರಿ ಆದ್ದರಿಂದ ನಿಮಗೆ ಈ ಯೋಗ ಬಂದಿದೆ. ಯಾಕೆಂದರೆ ಜೈಲು ಮಂತ್ರಿ ಅಂದರೆ ಕೃಷ್ಣನ ಮಂತ್ರಿ, ಕೃಷ್ಣ ಜೈಲಿನಲ್ಲೇ ಹುಟ್ಟಿದ್ದು, ಆದ್ದರಿಂದ ಕೃಷ್ಣನ ಮನೆಯವರು ನೀವು, ಆದ್ದರಿಂದ ನಿಮ್ಮ ಕೈಯಿಂದಲೇ ಈ ಭಗವದ್ಗೀತೆಯ ಪುಸ್ತಕಗಳ ಬಿಡುಗಡೆ ಆಗ್ತದೆ ಎಂಬುದಾಗಿ 35 ವರ್ಷಗಳ ಹಿಂದೆ ಕೇಶವ ಕೃಪಾದಲ್ಲಿ ನಾವು ಹೇಳಿದ್ದೆವು. ನಮಗೆ ಅವರ ಮೇಲೆ ವಿಶೇಷವಾದ ಅಭಿಮಾನ, ಯಾಕೆಂದರೆ ಭಗವದ್ಗೀತೆಯ ಮೇಲೆ ನಮಗೆ ವಿಶೇಷವಾದ ಅಭಿಮಾನ ಇದ್ದದ್ದರಿಂದ ಶಿವಕುಮಾರ್ ಮೇಲೆ ನಮಗೆ ವಿಶೇಷವಾದ ಅಭಿಮಾನ. ಯಾಕೆಂದರೆ ಭಗವದ್ಗೀತೆಯ ಬಗ್ಗೆ ಅವರಿಗೆ ವಿಶೇಷವಾದಂತಹ ಒಂದು ಅಭಿಮಾನ ಇದೆ. ನಾವು ರಾಜಕಾರಣಿಗಳಲ್ಲಿ ಓಪನ್ ಆಗಿ ಭಗವದ್ಗೀತೆಯನ್ನು ಸಾರತಕ್ಕಂತಹ ಒಬ್ಬ ರಾಜಕಾರಣಿಯನ್ನು ನೋಡಬಹುದಾದರೆ ಅದು ಶಿವಕುಮಾರ್ ಅವರು. ಎಲ್ಲಿ ಹೋದರೂ ಕೂಡ ಭಗವದ್ಗೀತೆಯನ್ನು ಅವರು ಬಹಳ ಓಪನ್ ಆಗಿ ಹೇಳಿ ಅದರ ಬಗ್ಗೆ ತಮ್ಮ ಗೌರವವನ್ನು ಕೂಡ ಅವರು ಸಲ್ಲಿಸ್ತಾ ಇದ್ದಾರೆ. ಈಗ ಬರುವಾಗಲೂ ಕೂಡ ಕೃಷ್ಣನ ದರ್ಶನ ಆಗಿ ದಾರಿಯಲ್ಲಿ ಬರುವಾಗ ನಮ್ಮ ಕೋಟಿ ಗೀತಾ ಲೇಖನ ಯಜ್ಞದ ಪುಸ್ತಕವನ್ನು ನೋಡಿ ತಕ್ಷಣ ಅದನ್ನು ಎತ್ತಿಕೊಂಡು ನಾನು ಬರೆಯುತ್ತೇನೆ ಅಂತ ಹೇಳಿ ಆ ಕೋಟಿ ಗೀತಾ ಲೇಖನ ಯಜ್ಞದ ಪುಸ್ತಕವನ್ನು ಸ್ವೀಕಾರ ಮಾಡಿದ್ದಾರೆ. ಹಾಗಾಗಿ ಕೃಷ್ಣನಿಗೆ ಇಷ್ಟವಾದಂತಹ ಭಗವದ್ಗೀತೆ ಶಿವಕುಮಾರಿಗೂ ಇಷ್ಟವಾದ್ದರಿಂದ, ಭಗವದ್ಗೀತೆ ನಮಗೂ ಕೂಡ ಇಷ್ಟವಾದ್ದರಿಂದ ಶಿವಕುಮಾರ್ ನಮಗೆಲ್ಲರಿಗೂ ಕೂಡ ಅತ್ಯಂತ ಅಚ್ಚುಮೆಚ್ಚಿನ ಒಬ್ಬ ರಾಜಕಾರಣಿಯಾಗಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಮತ್ತೊಂದು ಗುಣ ಏನಂತ ಹೇಳಿದರೆ, ಮಧ್ವಾಚಾರ್ಯರಿಗೂ ಇಷ್ಟವಾದಂಥ ಒಂದು ಗುಣ ಅವರಲ್ಲಿದೆ. ಮಧ್ವಾಚಾರ್ಯರ ಇತಿಹಾಸದಲ್ಲಿ ಬರ್ತದೆ, ಮಧ್ವಾಚಾರ್ಯರು ಒಂದು ದೊಡ್ಡ ಬಂಡೆಯನ್ನು ಎತ್ತಿಕೊಂಡು ಬಂದು ಕಳಸದಲ್ಲಿ, ಚಿಕ್ಕಮಗಳೂರಿನ ಕಳಸದಲ್ಲಿ ಒಂದು ದೊಡ್ಡ ನದಿಗೆ ಅಡ್ಡವಾಗಿ ಇಟ್ಟರು ಅಂತ ಹೇಳಿ. ಆದ್ದರಿಂದ ಮಧ್ವಾಚಾರ್ಯರಿಗೆ ಅವರ ಇತಿಹಾಸದಿಂದ ಗೊತ್ತಾಗ್ತದೆ, ಮಧ್ವಾಚಾರ್ಯರಿಗೆ ಬಹಳ ಇಷ್ಟವಾದಂಥ ವಸ್ತು ಅಂದರೆ ದೊಡ್ಡ ಬಂಡೆ. ಅದೇ ಮಧ್ವಾಚಾರ್ಯರು ಹನುಮಂತನಾಗಿರುವಾಗ ಬಂಡೆಯನ್ನು ಎತ್ತುಕೊಂಡು ಬಂದಿದ್ದರು, ಭೀಮಸೇನನಾಗಿರುವಾಗಲೂ ಬಂಡೆಯನ್ನು ಎತ್ತುಕೊಂಡು ಬಂದರು. ಆದ್ದರಿಂದ ತನ್ನ ಒಂದು ಅಂಚೆ ಚೀಟಿ ಉದ್ಘಾಟನೆಗೆ ನನಗೊಂದು ಬಂಡೆ ಬೇಕು ಅಂತ ಹೇಳಿ ಮಧ್ವಾಚಾರ್ಯರು ಅವರು ಅಪೇಕ್ಷಿಸಿ ಕನಕಪುರದ ಬಂಡೆ ಎಂಬುದಾಗಿ ಇವತ್ತು ರಾಜಕಾರಣಿಗಳಲ್ಲಿ ರಾಕ್ ಸ್ಟಾರ್ ಯಾರಾದರೂ ಇದ್ದರೆ ಅದು ನಮ್ಮ ಶಿವಕುಮಾರೇ ಆಗಿದ್ದಾರೆ. ಹಾಗಾಗಿ ಮಧ್ವಾಚಾರ್ಯರೇ ತನ್ನ ಈ ಅಂಚೆ ಚೀಟಿ ಬಿಡುಗಡೆಗೆ ಬಂಡೆಯಂತಿರತಕ್ಕಂತಹ ಶಿವಕುಮಾರ್ ಅವರನ್ನು ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಈ ಒಂದು ಅಂಚೆ ಚೀಟಿಯ ಈ ಒಂದು ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಮ್ಮ ಶಿವಕುಮಾರ್ ಆಗಮಿಸಿದ್ದು ಮಧ್ವಾಚಾರ್ಯರಿಗೆ, ಕೃಷ್ಣನಿಗೆ ಬಹಳ ಇಷ್ಟವಾಗಿದ್ದು, ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಅನುಗ್ರಹ ಅವರ ಮೇಲೆ ನಿರಂತರ ಇರುವ ಹಾಗೆ ಆಗಲಿ. ಅವರಿಂದ ರಾಜ್ಯಕ್ಕೆ ಅದೇ ರೀತಿ ದೇಶಕ್ಕೆ ವಿಶೇಷವಾದಂತಹ ಒಂದು ಸೇವೆ ನಡೆಯುವಂತಾಗಲಿ ಅಂತ ಹೇಳಿ ನಾವು ಹಾರೈಸ್ತಾ ಇದ್ದೇವೆ. ಅವರು ಭಗವದ್ಗೀತೆಯನ್ನು ಬರೀತಾ ಇದ್ದಾರೆ. ಭಗವದ್ಗೀತೆ ಬರೆಸಿ ಮುಗಿಸಿ ಕೃಷ್ಣನಿಗೆ ಸಮರ್ಪಣೆ ಮಾಡಿದಾಗ ನಿಮ್ಮ ಮನಸ್ಸಿನ ಸಂಕಲ್ಪವೂ ಕೂಡ ಪೂರ್ಣ ಆಗ್ತದೆ ಎಂಬುದನ್ನು ನಾವು ಅವರಿಗೆ ಹೇಳಿದ್ದೇವೆ. ಅಂತಹ ಕೋಟಿ ಗೀತಾ ಲೇಖನ ಯಜ್ಞಕ್ಕೂ ಕೂಡ ಅವರು ವಿಶೇಷವಾದಂತಹ ಒಂದು ಸಹಯೋಗವನ್ನು ಕೊಟ್ಟಿದ್ದಾರೆ. ಅವರ ಆಗಮನವೂ ಕೂಡ ನಮಗೆ ವಿಶೇಷವಾದಂತಹ ಸಂತೋಷವನ್ನು ನೀಡಿದೆ. ನಮ್ಮ ಶ್ರೀ ಮಧ್ವಾಚಾರ್ಯರು ಕನ್ನಡಿಗರಿಗೆ ಅತ್ಯಂತ ಹೆಮ್ಮೆಯ ದಾರ್ಶನಿಕರಾಗಿದ್ದಾರೆ. ವಾಯುದೇವರಿಗೆ ಕರ್ನಾಟಕ ಅಂದರೆ ಬಹಳ ಇಷ್ಟ ಅಂತ ಹೇಳಿ ನಮಗೆ ಅನಿಸ್ತಾ ಇದೆ. ಆದ್ದರಿಂದಲೇ ವಾಯುದೇವರು ತನ್ನ ಎರಡು ರೂಪವನ್ನು ಕರ್ನಾಟಕದಲ್ಲಿ ಸ್ವೀಕಾರ ಮಾಡಿದ್ದಾರೆ. ಹನುಮಂತನಾಗಿ ಹಂಪೆಯಲ್ಲಿ ಅವತಾರವನ್ನು ಮಾಡಿದರೆ, ಮಧ್ವಾಚಾರ್ಯರಾಗಿ ಉಡುಪಿಯ ಪಾಜಕ ಕ್ಷೇತ್ರದಲ್ಲಿ ಅವತಾರವನ್ನು ಮಾಡಿದ್ರಿಂದ ಕನ್ನಡಿಗ ದಾರ್ಶನಿಕರು ಅಂದರೆ ಮಧ್ವಾಚಾರ್ಯರು, ಕನ್ನಡಿಗ ಹನುಮಂತ, ಇದೆರಡೂ ಕೂಡ ವಾಯುದೇವರ ಅವತಾರ. ಆದ್ದರಿಂದ ಕರ್ನಾಟಕ ವಾಯುದೇವರಿಂದ ವಿಶೇಷವಾಗಿ ಅನುಗ್ರಹಿತವಾದಂತಹ ಒಂದು ರಾಜ್ಯವಾಗಿದೆ. ಇಂತಹ ಕರ್ನಾಟಕ ರಾಜ್ಯಕ್ಕೆ ಶ್ರೀಕೃಷ್ಣನ, ಶ್ರೀ ಮುಖ್ಯಪ್ರಾಣದೇವರ, ಅದೇ ರೀತಿ ಮಧ್ವಾಚಾರ್ಯರ, ಹನುಮಂತನ ವಿಶೇಷ ಅನುಗ್ರಹ ಇರುವಂಥ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಬಯಸ್ತಾ, ಇವತ್ತು ಜಗತ್ತು ಅತ್ಯಂತ ತಲ್ಲಣ ಸ್ಥಿತಿಯಲ್ಲಿದೆ. ಯುದ್ಧಗಳು, ಅದೇ ರೀತಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳನ್ನು ನಾವೆಲ್ಲ ಎದುರಿಸ್ತಾ ಇದ್ದೇವೆ. ಇಂತಹ ಸಂದರ್ಭದಲ್ಲಿ ಧಾರ್ಮಿಕ ನಾಯಕರು, ಆಧ್ಯಾತ್ಮಿಕ ನಾಯಕರು ಅವರು ಇಂತಹ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಲಿಕ್ಕೆ ವಿಶೇಷವಾದಂತಹ ಪಾತ್ರವನ್ನು ವಹಿಸುವ ಅವಶ್ಯಕತೆ ಇದೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಭಾರತದ ಜವಾಬ್ದಾರಿಯು ಕೂಡ ಬಹಳ ವಿಶೇಷವಾಗಿದೆ. ವಿಶ್ವಗುರುವಾಗಿರತಕ್ಕಂತಹ ಧಾರ್ಮಿಕ ಆಧ್ಯಾತ್ಮಿಕ ಕ್ಷೇತ್ರದ ನಾಯಕತ್ವವನ್ನು ಹೊಂದಿದಂತಹ ನಮ್ಮ ಭಾರತ ದೇಶ ಈ ಒಂದು ಜಗತ್ತಿನ ರಕ್ಷಣೆಗೆ, ವಿಶ್ವಶಾಂತಿಗೆ ಪ್ರಮುಖ ಸ್ಥಾನವನ್ನು, ಪಾತ್ರವನ್ನು ವಹಿಸಿಕೊಳ್ಳುವುದು ಅವಶ್ಯಕವಾಗಿದ್ದು, ಈ ಹಿನ್ನೆಲೆಯಲ್ಲಿ ದಾರ್ಶನಿಕರಿಗೆ, ಧಾರ್ಮಿಕ ನಾಯಕರಿಗೆ ನಮ್ಮ ದೇಶ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡುವುದು ಕೂಡ ಅವಶ್ಯಕವಾಗಿದೆ. ಇದೆಲ್ಲವನ್ನು ಆಲೋಚನೆ ಮಾಡಿದಾಗ ಜಗದ್ಗುರು ಶ್ರೀ ಮಧ್ವಾಚಾರ್ಯರಿಗೆ, ವಿಶೇಷ ದಾರ್ಶನಿಕರಾದಂತಹ ಅತ್ಯಂತ ಶ್ರೇಷ್ಠ ದಾರ್ಶನಿಕರಾದಂತಹ ಮಧ್ವಾಚಾರ್ಯರಿಗೆ ಸಲ್ಲತಕ್ಕಂತಹ ಈ ಒಂದು ಗೌರವ ಇದು ಅತ್ಯಂತ ಅವಶ್ಯಕ ಮತ್ತು ಅರ್ಥಪೂರ್ಣ ಅಂಥೇಳಿ ನಾವು ಭಾವಿಸ್ತಾ, ಈ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರಗಳನ್ನು, ಕೇಂದ್ರ ಸರ್ಕಾರವನ್ನು ಹಾಗೂ ಕೂಡ ಈ ನಮ್ಮ ರಾಜ್ಯ ಸರ್ಕಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೇವೆ. ರಾಜ್ಯ ಸರ್ಕಾರಗಳು ಕೂಡ ನಮ್ಮೆಲ್ಲ ದೇವಾಲಯಗಳಿಗೆ, ಧಾರ್ಮಿಕ ಎಲ್ಲ ಸಂಸ್ಥೆಗಳಿಗೆ ವಿಶೇಷವಾದಂತಹ ಒಂದು ಪ್ರೋತ್ಸಾಹವನ್ನು ಕೊಡಬೇಕು. ಧಾರ್ಮಿಕ ಚಟುವಟಿಕೆಗಳಿಗೆ ವಿಶೇಷವಾದಂತಹ ಒಂದು ಸ್ವಾಯತ್ತತೆಯನ್ನು ಕೂಡ ಕೊಟ್ಟಾಗ ಜಗತ್ತಿನಲ್ಲಿ, ರಾಜ್ಯದಲ್ಲಿ ಒಂದು ಒಳ್ಳೆಯ ಒಂದು ವಾತಾವರಣ ನಿರ್ಮಾಣವಾಗಲಿಕ್ಕೆ ಸಾಧ್ಯ ಇದೆ. ಕೃಷ್ಣ ಗೀತೆಯಲ್ಲಿ ಹೇಳತಕ್ಕಂಥ ಒಂದು ಮಾತನ್ನು ನಾವು ಯಾವಾಗಲೂ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಯಾವುದೇ ರಾಜಕಾರಣಿಯಾಗಲಿ, ಯಾವುದೇ ಒಂದು ರಾಜ್ಯ ಕಾನೂನು ವ್ಯವಸ್ಥೆ ಆಗಲಿ ಈ ಜಗತ್ತನ್ನು ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಜಗತ್ತಿನ ಕೀ ಇರುವುದು ಅದು ಭಗವಂತನಲ್ಲಿ. ಆದ್ದರಿಂದ ಭಗವಂತನನ್ನು ಪ್ರಧಾನವಾಗಿ ಯಾರು ಇಟ್ಟುಕೊಂಡು ಆಳ್ತಾರೋ ಅವರಿಂದ ಮಾತ್ರ ಈ ಜಗತ್ತನ್ನು ಆಳಲಿಕ್ಕೆ ಸಾಧ್ಯ ಹೊರತು ಭಗವಂತನನ್ನೇ ನಂಬದೇ ಇದ್ದವರಿಂದ ಈ ಜಗತ್ತನ್ನು ಆಳಲಿಕ್ಕೆ ಸಾಧ್ಯ ಇಲ್ಲ. ನಾವೆಷ್ಟೇ ಕಾನೂನನ್ನು ಮಾಡ್ಬೋದು, ಎಷ್ಟೇ ಯೋಜನೆಗಳನ್ನು ಮಾಡ್ಬೋದು, ನಾವು ಎಷ್ಟೋ ಒಂದು ವ್ಯವಸ್ಥೆಯನ್ನು ಮಾಡ್ಬೋದು, ಆದರೆ ದೇವತೆಗಳು ಮಳೆಯನ್ನೇ ನಿಲ್ಲಿಸಿಬಿಟ್ರೆ ಅಥವಾ ಅತಿವೃಷ್ಟಿಯನ್ನು ಮಾಡಿದರೆ ನಮ್ಮ ಎಲ್ಲ ವ್ಯವಸ್ಥೆಗಳು ಕೂಡ ಕೊಚ್ಚಿ ಹೋಗ್ತವೆ. ಆದ್ದರಿಂದ ದೈವಾನುಗ್ರಹ, ದೇವತಾನುಗ್ರಹ ಎಂಬುದು ಪ್ರತಿಯೊಬ್ಬರಿಗೂ ಕೂಡ ಅತ್ಯಂತ ಅವಶ್ಯಕವಾದದ್ದು. ಪಾಲಕರಿಗಂತೂ, ಜಗತ್ಪಾಲಕರಿಗಂತೂ ದೈವಾನುಗ್ರಹ ಬೇಕೇ ಬೇಕು. ಈ ದೃಷ್ಟಿಯಲ್ಲಿ ಎಲ್ಲ ವ್ಯವಸ್ಥಾಪಕರು ಕೂಡ ದೈವಾನುಗ್ರಹವನ್ನು ಪಡೆಯುವುದಕ್ಕೋಸ್ಕರ ವಿಶೇಷವಾದಂತಹ ಒಂದು ಪ್ರಯತ್ನವನ್ನು, ಪೂಜೆ ಪುನಸ್ಕಾರಗಳು ಇತ್ಯಾದಿ ಕಾರ್ಯಗಳಕ್ಕೆ ಪ್ರೋತ್ಸಾಹವನ್ನು ಕೊಡೋದು ಬಹಳ ಮುಖ್ಯ. ದೇವಾನ್ ಭಾವಯತಾಯನೇನ ತೇ ದೇವಾ ಭಾವಯಂತುವಃ ಪರಸ್ಪರಂ ಭಾವಯಂತಹ ಶ್ರೇಯ ಪರಮವಾಪ್ಸ್ಯತ. ನಾವೆಲ್ಲರೂ ಕೂಡ ದೇವತೆಗಳ, ದೇವರುಗಳ ಸಂತೋಷವನ್ನು ಮಾಡಬೇಕು. ಅವರು ಪ್ರಸನ್ನರಾಗಿ ಮಳೆ ಬೆಳೆಗಳನ್ನು ಕೊಟ್ಟರೆ ಸುಭಿಕ್ಷೆಯಾಗ್ತದೆ. ಮತ್ತೆ ಪುನಃ ದೇವತೆಗಳನ್ನು ಪೂಜೆ ಮಾಡಿ ಮತ್ತೆ ಪುನಃ ಅವರ ಅನುಗ್ರಹದಿಂದ ಮಳೆ ಬೆಳೆಯನ್ನು ಪಡೆಯಬೇಕು. ಈ ರೀತಿಯಾಗಿ ಜಗಚ್ಚಕ್ರ ಪರಸ್ಪರ ಸಹಯೋಗದಿಂದ ನಡೆಯಬೇಕಾದದ್ದು ಅಂತ ಹೇಳಿ ಕೃಷ್ಣ ಗೀತೆಯಲ್ಲಿ ಹೇಳುವ ಹಾಗೆ ರಾಜಕಾರಣಿಗಳು, ಧಾರ್ಮಿಕ ನಾಯಕರು ಪರಸ್ಪರ ಸಹಯೋಗದಿಂದ ಈ ಜಗಚ್ಚಕ್ರದ ಮುಂದಿನ ಚಾಲನೆಗೆ ಅವರು ಕಾರಣರಾಗ್ತಾರೆ. ಈ ದೃಷ್ಟಿಯಲ್ಲಿ ರಾಜಕಾರಣಿಗಳು ಆಸ್ತಿಕರಾಗುವುದು ಬಹಳ ಮುಖ್ಯ. ನಮ್ಮ ಶಿವಕುಮಾರ್ ಅವರು ಅತ್ಯಂತ ಆಸ್ತಿಕರಾದಂತಹ ಒಬ್ಬ ರಾಜಕಾರಣಿಯಾಗಿದ್ದಾರೆ ಅಂತೇಳಿ ನಮಗೆ ತುಂಬ ಹೆಮ್ಮೆಯ ವಿಚಾರವಾಗಿದೆ. ಅವರು ಘೋಷಣೆಯನ್ನೇ ಮಾಡ್ತಾರೆ, ನಾನು ದೇವರನ್ನು ನಂಬ್ತೇನೆ, ಗುರುಗಳನ್ನು ನಂಬುತ್ತೇನೆ, ಅವರ ಅನುಗ್ರಹದಿಂದಲೇ ನನಗೆ ಒಳ್ಳೆಯದಾಗ್ತಾ ಇದೆ ಎಂಬುದಾಗಿ ಘಂಟಾಘೋಷವಾಗಿ ಸಾರತಕ್ಕಂತಹ ಒಬ್ಬ ರಾಜಕಾರಣಿ ಇದ್ದರೆ ಅದು ಶಿವಕುಮಾರ್ ಅವರು ಎಂಬುದಾಗಿ ನಾವು ಗುರುತಿಸಿದ್ದೇವೆ. ಅಂತಹ ಒಂದು ಮನೋಭಾವ ಎಲ್ಲ ರಾಜಕಾರಣಿಗಳಲ್ಲಿ ಮೂಡಿ ಬಂದಾಗ, ಎಲ್ಲ ರಾಜಕಾರಣಿಗಳು ಆಸ್ತಿಕರಾದಾಗ ಈ ಜಗತ್ತು ಇದು ಸುಕ್ಷೇಮವಾಗಿ ಒಳ್ಳೆಯ ಸುಭಿಕ್ಷೆಯಲ್ಲಿ ನಡೆಯಲಿಕ್ಕೆ ಸಾಧ್ಯ. ಈ ದೃಷ್ಟಿಯಲ್ಲಿ ಶಿವಕುಮಾರ್ ಅವರು ಈ ಒಂದು ಸಮಾರಂಭಕ್ಕೆ ಆಗಮಿಸಿ ಈ ಧಾರ್ಮಿಕ ಆಧ್ಯಾತ್ಮಿಕ ಕಾರ್ಯದಲ್ಲಿ ಅವರು ಭಾಗವಹಿಸುವುದಕ್ಕೆ ನಾವು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಕೂಡ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಅನುಗ್ರಹವಾಗಲಿ, ಇಡೀ ಜಗತ್ತಿಗೆ ಒಳ್ಳೆಯದಾಗಲಿ ಅಂತೇಳಿ ಹೇಳ್ತಾ ಅಂಚೆ ಇಲಾಖೆಗೂ ಕೂಡ ನಾವು ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಅಂಚೆ ಇಲಾಖೆ ಇದು ಸಾರ್ಥಕವಾಗಿದೆ ಎಂಬುದು ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಯಾಕೆಂದರೆ ಅಂಚೆ ಇಲಾಖೆ ಅಂದರೆ ಅದು ಹನುಮಂತನ ಇಲಾಖೆ. ಹನುಮಂತ ಮಾಡಿದ ಕೆಲಸ, ಅಂಚೆಯವರು ಮಾಡಿದ ಕೆಲಸವನ್ನು ಹನುಮಂತ ಮಾಡಿದ್ದಾನೆ, ಸಂದೇಶವನ್ನು ಮುಟ್ಟಿಸಿದ್ದಾನೆ. ರಾಮನ ಸಂದೇಶವನ್ನು ಸೀತೆಗೆ, ಸೀತೆಯ ಸಂದೇಶವನ್ನು ರಾಮನಿಗೆ ಮುಟ್ಟಿಸಿ ಅಂಚೆಯವರು ಮಾಡಿದಂತಹ ಕೆಲಸವನ್ನು ಮಾಡುವ ಕೆಲಸವನ್ನು ಮಾಡಿದ್ದು ಹನುಮಂತ. ಅಂತಹ ಹನುಮಂತನ ಅವತಾರವಾದಂತಹ ಶ್ರೀ ಮಧ್ವಾಚಾರ್ಯರ ಒಂದು ಗುರುತು ಚೀಟಿಯನ್ನು ಇವತ್ತು ಭಾವಚಿತ್ರವನ್ನು ಅಂಚೆಯವರು ಇವತ್ತು ಪ್ರಕಟ ಮಾಡಿದ್ರಿಂದ ಹನುಮಂತನ ವಿಶೇಷ ಅನುಗ್ರಹ ಅವರಿಗೆ ಆಗ್ತದೆ ಅಂತ ಹೇಳಿ ನಾವು ಭಾವಿಸ್ತಾ, ಈ ದೃಷ್ಟಿಯಲ್ಲಿ ಪ್ರಕಾಶ್ ಅವರು ಅಂಚೆ ಇಲಾಖೆಯ ಮುಖ್ಯಸ್ಥ ಅವರು ಈ ಒಂದು ಕಾರ್ಯದಲ್ಲಿ ವಿಶೇಷವಾದಂತಹ ಒಂದು ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ, ಇವತ್ತು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾವು ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತಾ, ನಮ್ಮ ಬಲ್ಲಾಳ್ ಅವರು ಮಾಹೆಯ ಮುಖ್ಯಸ್ಥರಾಗಿದ್ದುಕೊಂಡು ಈ ಕಾರ್ಯದಲ್ಲಿ ವಿಶೇಷವಾದಂತಹ ಸಹಯೋಗವನ್ನು ನೀಡಿದ್ದಾರೆ. ಅವರಿಗೂ ಕೂಡ ನಾವು ವಿಶೇಷವಾದ ಅನುಗ್ರಹವನ್ನು ಪ್ರಾರ್ಥಿಸುತ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.